ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಭಾರತದಲ್ಲಿ ಯೂತ್ ಹಾಸ್ಟೆಲ್ ಸಂಸ್ಥೆಗೆ ಈಗ ಎಪ್ಪತ್ತೈದು ವರ್ಷಗಳ ಸಂಭ್ರಮ. ಈ ಅಮೃತ ಮಹೋತ್ಸವಕ್ಕೆ ಸಾಕ್ಷಿಯಾಯಿತು ಈ ಕಾರ್ಯಕ್ರಮ. ಯುವ ಉತ್ಸಾಹಿಗಳು ಚಾರಣ ಹಾಗೂ ಇನ್ನಿತರ ಸಾಹಸ ಕ್ರೀಡೆಗಳಲ್ಲಿ ತೊಡಗುವಂತಹ ಸಂದರ್ಭದಲ್ಲಿ ಅವರು ಇತರ ಪ್ರದೇಶ ಮತ್ತು ಸ್ಥಳಗಳಿಗೆ ತೆರಳಿದಾಗ ವಸತಿ ಮತ್ತಿತರ ಸೌಲಭ್ಯಗಳು ಸುಲಭವಾಗಿ ಸಿಗುವ ವ್ಯವಸ್ಥೆಯಾಗಬೇಕು. ಈ ನಾಡಿನ ತುಂಬಾ ಇರುವ ನೆಲ ಜಲದಲ್ಲಿ ಸಿಗುವ ಪ್ರಕೃತಿದತ್ತ ಪ್ರದೇಶಗಳ ಪರಿಚಯದ ಜೊತೆಗೆ ಸಾಹಸ ಚಟುವಟಿಕೆಗಳಲ್ಲಿ ಯುವ ಸಮುದಾಯವು ಪಾಲ್ಗೊಳ್ಳಬೇಕು ಎನ್ನುವ ಮಹಾನ್ ಧ್ಯೇಯದೊಂದಿಗೆ ಹುಟ್ಟಿಕೊಂಡ ಸಂಸ್ಥೆಯೇ ಯೂತ್ ಹಾಸ್ಟೆಲ್. ಯೂತ್ ಹಾಸ್ಟೆಲ್ನ ಮೂಲ ಜರ್ಮನಿ. ಜರ್ಮನಿಯ ಶಾಲಾ ಶಿಕ್ಷಕರಾದ ರಿಚರ್ಡ್ ಹೆರ್ಮನ್ ಅವರಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಅಂತಾರಾಷ್ಟ್ರೀಯ ಯೂತ್ ಹಾಸ್ಟೆಲ್ ಸಂಸ್ಥೆಯು ಪ್ರಾರಂಭಗೊಂಡಿತು. ಇದಾದ ನಲವತ್ತು ವರ್ಷಗಳ ನಂತರ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಈ ಸಂಸ್ಥೆಯು ಭಾರತದಲ್ಲಿ ಪ್ರಾರಂಭಗೊಂಡಿತು. ಈಗ ಎಪ್ಪತ್ತೈದು ವರ್ಷಗಳ ಸಂಭ್ರಮವನ್ನು ಆಚರಿಸಿಕೊಳ್ತಾ ಇದೆ.
ಹೀಗಿದೆ, ಹದಿನೆಂಟು ವರ್ಷದ ಒಳಪಟ್ಟವರಿಗೆ ಅವರನ್ನ ಜೂನಿಯರ್ ಅಂತ ಕನ್ಸಿಡರ್ ಮಾಡ್ತೀವಿ. ಆಮೇಲೆ ಹದಿನೆಂಟು ವರ್ಷ ಮೇಲ್ಪಟ್ಟವರಿಗೆ ಸೀನಿಯರ್ಸ್ ಅಂತ ಕನ್ಸಿಡರ್ ಮಾಡ್ತೀವಿ. ಈ ಸೀನಿಯರ್ಸ್ಗಳಿಗೆ ಒಂದು ವರ್ಷಕ್ಕೆ ಎರಡು ನೂರು ರೂಪಾಯಿ ಇದೆ, ಮತ್ತು ಎರಡು ವರ್ಷದ್ದು ಮೂರ್ನೂರ ಐವತ್ತು ರೂಪಾಯಿ ಇದೆ, ಮತ್ತು ಆಜೀವ ಸದಸ್ಯತ್ವ ಬಂದು ಮೂರು ಸಾವಿರ ರೂಪಾಯಿ ಇದೆ. ಮತ್ತು ವಾಣಿಜ್ಯ ಸಂಸ್ಥೆಗಳಾಗ್ಬೋದು ಅಥವಾ ಶಾಲಾ ಕಾಲೇಜು ಸಂಸ್ಥೆಗಳಾಗ್ಬೋದು, ವಾರ್ಷಿಕವಾಗಿ ಅಥವಾ ಐದು ವರ್ಷಕ್ಕೆ ಒಂದು ಸಾರಿ ಸಾಮೂಹಿಕವಾಗಿ ಸದಸ್ಯತ್ವವನ್ನು ಕೂಡ ಪಡ್ಕೊಳ್ಬೋದು. ಇಂಥ ಸೌಲಭ್ಯ ಎಲ್ಲ ಇದೆ. ಮತ್ತು ಇದು ನಮ್ಮ ಯೂತ್ ಹಾಸ್ಟೆಲ್ ಬಗ್ಗೆ ನಿಮಗೆಲ್ಲ ವಿಷಯಗಳೆಲ್ಲ ಹೇಳಬೇಕು ಅಂತಂದ್ರೆ ಒಂದು ರೋಚಕವಾದ ವಿಷಯ ಏನಪ್ಪಾ ಅಂತಂದ್ರೆ, ನಮ್ಮ ಕಾರ್ಯಾಧ್ಯಕ್ಷರು ಈಗಾಗಲೇ ಹೇಳಿದ ಹಾಗೆ ರಿಚರ್ಡ್ ಶರ್ಮನ್ ಆತ ಜರ್ಮನಿಯವನು, ಅಲ್ಟೇನಾ ಪಟ್ಟಣದವನು. ಈತ ಒಬ್ಬ ಶಾಲಾ ಶಿಕ್ಷಕ. ಶಾಲಾ ಶಿಕ್ಷಕ ಈ ಒಂದು ಕೊಠಡಿ ಒಳಗಡೆನೆ ಮಕ್ಕಳಿಗೆ ಪಾಠ ಹೇಳಿದ್ರಿಂದ ಅವ್ರಿಗೇನು ವಿದ್ಯೆ ಹತ್ತುವಂಥದ್ದು, ಉತ್ತಮವಾದ ವಿಷಯಗಳು ತಿಳ್ಕೊಳ್ಳುವಂಥದ್ದು ಏನೂ ಬರೋದಿಲ್ಲ. ಹಾಗಾಗಿ ಅವರನ್ನೆಲ್ಲ ಕಾಡು ಮೇಡು ಇರುವಂತಕ್ಕದ್ದು, ಕಡಲ ಕಿನಾರೆ ಆಗ್ಬೋದು, ನದಿ ಬಯಲಾಗ್ಬೋದು, ಇಲ್ಲೆಲ್ಲ ಅವರನ್ನ ಎಕ್ಸ್ಕರ್ಷನ್ ರೂಪದಲ್ಲಿ ಕರ್ಕೊಂಡು ಹೋದರೆ ಅವ್ರಿಗೆ ಪ್ರತಿಯೊಂದೂ ಪ್ರಾಯೋಗಿಕವಾಗಿಯೇ ತಿಳ್ಕೊಳ್ಳಿಕ್ಕೆ ಅವಕಾಶ ಆಗುತ್ತೆ ಅಂತ. ಈ ರೀತಿ ಅವರನ್ನ ಒಂದ್ಸರಿ ಕರ್ಕೊಂಡು ಹೋಗ್ಬೇಕಾದ ಸಂದರ್ಭದಲ್ಲಿ ಅವ್ರಿಗೆ ವಿಪರೀತ ಗುಡುಗು ಸಿಡಿಲಿಂದ ಕೂಡಿದ ಒಂದು ಮಳೆ ಬರ್ತದೆ. ಆ ಮಳೆ ಬಂದಂಥ ಸಂದರ್ಭದಲ್ಲಿ ಅವ್ರಿಗೆಲ್ಲರೂ ಆಶ್ರಯಕ್ಕೆ ಮಕ್ಕಳಿಗೆ ಒಂದು ಅವಕಾಶ ಆಗಲ್ಲ. ಇದು ಆ ರಿಚರ್ಡ್ ಶರ್ಮನ ಟೀಚರ್ಗೆ ಬಹಳ ಮನಸ್ಸಿನಲ್ಲಿ ಕೊರೆಯುವಂಥ ಒಂದು ವಿಚಾರ ಆಗುತ್ತೆ. ಸೊ ಇದೇ ಅವನು ಉದ್ದೇಶ ಇಟ್ಕೊಂಡು ಒಂದು ಎಲ್ಲೇ ಹೋದ್ರೂ ಅವರು ಯಾವುದೇ ವರ್ಗದ ಜನ ಆದ್ರೂ ಯಾವುದೇ ಪ್ರಪಂಚದ ಯಾವುದೇ ಮೂಲೆಗೆ ಹೋದ್ರೂ ಉಳ್ಕೊಳ್ಳೋಕೆ ಒಂದು ಅವಕಾಶ ಆಗಬೇಕು. ಹಾಗಾಗಿ ಅವರು ಒಂದು ಈ ಥರ ಹಾಸ್ಟೆಲ್ ತೆಗೆದ್ರೆ ಅನುಕೂಲ ಆಗುತ್ತೆ ಅನ್ನೋ ಸಂದರ್ಭ ಬಂದು ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಇದು ಪ್ರಾರಂಭ ಆಗುತ್ತೆ. ಇದಾದ ನಲವತ್ತು ವರ್ಷಗಳ ನಂತರ ಇಡೀ ದಕ್ಷಿಣ ಏಷ್ಯಾದಲ್ಲಿ ಪ್ರಪ್ರಥಮ ಬಾರಿಗೆ ಕರ್ನಾಟಕದ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಮಹಾರಾಜ ಕಾಲೇಜಿನ ನಮ್ಮ ಮೈಸೂರು ವಿಷಯದ ಒಂದು ಪ್ರಾಧ್ಯಾಪಕ ಹುದ್ದೆ ಏನಿದೆ.
ನಾನು ಆಗ್ಲಿಂದ ಯೋಚನೆ ಮಾಡ್ತೇನೆ, ಯಾಕೆಂದ್ರೆ ಕಾರ್ಯಕ್ರಮದ ಬಗ್ಗೆ ಆಮೇಲೆ ಎಲ್ಲ ಅದ್ರ ಬಗ್ಗೆನೂ ಎಲ್ಲ ವಿಚಾರಗಳು ಕೊಡ್ತಾ ಹೋದ್ರು ಕೊಟ್ರು. ಬಟ್ ಇನ್ನೊಂದು ವಿಚಾರ, ನಮ್ಮ ಮಾಧ್ಯಮ ಮಿತ್ರರಿಂದ ಸಮಾಜಕ್ಕೆ ಈ ಸಂದೇಶ ಬಹಳ ವಿಶೇಷವಾಗಿ ತಲುಪಬೇಕು, ಹತ್ರಕ್ಕೆ ತಲುಪಬೇಕು ಅನ್ನೋದು ಏನಂತಂದ್ರೆ, ಈ ಟ್ರೆಕ್ಕಿಂಗ್ ಅಂತ ನೀವೆಲ್ಲ ಏನು ಎಲ್ಲ ಕೇಳ್ಕೊಂಡು ಹೋದ್ರಿ, ಎಜುಕೇಶನ್ ಬಗ್ಗೆ ಕೇಳ್ಕೊಂಡು ಹೋದ್ರಿ. ಇವತ್ತೇನಾಗಿದೆ, youngsters mobiles, gadgets, T V, computer ಈ ಥರದ್ರಲ್ಲೇ ಮುಳುಗೋಗಿದ್ದಾರೆ. ಆಮೇಲೆ ನೀವು ನೋಡಿ, ರೋಡಲ್ಲಿ ಹೋಗ್ತಾ ಇರ್ತಾರೆ, ಕಿವಿಗೆ ಬ್ಲೂಟೂತ್ ಹಾಕೊಂಡಿರ್ತಾರೆ, ಕಾರ್ ಡ್ರೈವ್ ಮಾಡ್ತಿದ್ದಾರೆ ಬ್ಲೂಟೂತ್ ಹಾಕೊಂಡಿರ್ತಾರೆ, ಬೈಕ್ ಡ್ರೈವ್ ಮಾಡ್ತಾ ಮೊಬೈಲ್ ನೋಡ್ತಾ ಇರ್ತಾರೆ. ಅವ್ರಿಗೆ ಸಮಾಜ, ಪ್ರಕೃತಿ ಇದ್ರ ಬಗ್ಗೆ ಯಾವ್ದು ಅರಿವೇ ಇಲ್ಲ, ಅರಿವು ಬೇಕಿಲ್ಲ ಅವ್ರಿಗೆ, ಯಾವ ಅರಿವು ನೆಸೆಸಿಟಿ ಇಲ್ಲ ಅನ್ನೋ ತರ ಬದುಕ್ತಾ ಇದ್ದಾರೆ. ಇದು ಸಾಕಷ್ಟು ಮುಂದಿನ ಪೀಳಿಗೆಗೆ, ಮುಂದಿನ ಸಮಾಜದ ಇದಕ್ಕೆ ಬಹಳ ಸಂಕಷ್ಟನ ತಂದು ಕೊಡುವಂತ ವಿಚಾರ. ಇಲ್ಲಿ ನಾನೊಂದು ಮೂವತ್ತೈದು ವರ್ಷದ ನನ್ನ ಟ್ರೆಕ್ಕಿಂಗ್, ಅಂದ್ರೆ ನಾನು ಇಪ್ಪತ್ತು ವರ್ಷದ ವಯಸ್ಸಿನಲ್ಲಿ ನಾನು ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡ್ಕೊಂಡೆ. ನನ್ನ ಮಗ ಹತ್ತನೇ ವಯಸ್ಸಿಗೆ ನಾನು ಟ್ರೆಕ್ಕಿಂಗ್, ಹಿಮಾಲಯ ಟ್ರೆಕ್ಕಿಂಗ್ ಹೋದ. ಅಂದ್ರೆ ಈಗ ನಾನು ಹೋದೆ, ನಾನು ಇದನ್ನು ಎಂಜಾಯ್ ಮಾಡ್ಕೊಂಡು, ನಾನು ಕಲ್ತ್ಕೊಂಡು ತಿಳ್ಕೊಂಡು ಸಮಾಜಕ್ಕೆ ಒಂದು ನಾನೊಂದು ಆಸೆಯಾಗಿ ನಾನು ಹೋರಾಟ ನಡೆಸ್ತಾ ಇದ್ದೀನಿ. ನನ್ನ ಮಗನ ನಾನು ಮಾಡಿದೆ. ಆಮೇಲೆ ಈಗೆಲ್ಲ ಏನ್ ನೋಡ್ತಾ ಇದ್ರಿ, ಇದನ್ನ ಯಾಕೆ ನಿಮ್ಗೆ ಸಂದೇಶ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ನನ್ನ ಮಕ್ಕಳು ಎಲ್ಲರೂ ಇಬ್ರು ಟ್ರೆಕ್ಕರ್ಸ್ ಫ್ರಮ್ ಟ್ವೆಂಟಿ ಇಯರ್ಸ್. ಅವರೆಲ್ಲ ಫಸ್ಟು.
ಎಲ್ಲರಿಗೂ ನಮಸ್ಕಾರ ಹಾಗೂ ಆಂಗ್ಲ ಹೊಸ ವರ್ಷದ ಶುಭಾಶಯಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರದ್ದು. ಈ ದಿನ ನಾವು ಇಲ್ಲಿ ಬಂದಿರೋ ಉದ್ದೇಶ ಏನಂದ್ರೆ, Youth Hostel Association of India ಅಂತ ಹೇಳಿ ಇದು ರಾಷ್ಟ್ರೀಯ ಸಂಸ್ಥೆ ಹಾಗೂ ಇದು ಗ್ಲೋಬಲ್ ಅಸೋಸಿಯೇಷನ್, ಒಂದು ಎನ್ ಜಿ ಒ ಅಸೋಸಿಯೇಷನ್. ಇದನ್ನ ನಮ್ಮ ಭಾರತದಲ್ಲಿ ಸ್ಥಾಪನೆ ಮಾಡಿ ಎಪ್ಪತ್ತೈದು ವರ್ಷ ಆಗಿದೆ. ಇದರ ಪ್ಲಾಟಿನಂ ಮಹೋತ್ಸವದ ಕಾರ್ಯಕ್ರಮಗಳನ್ನು ನಾವು ಬೆಂಗಳೂರಿನಲ್ಲಿ ಮಾಡ್ತಾ ಇದ್ದೇವೆ. ಕರ್ನಾಟಕ ರಾಜ್ಯ ಸಂಘದ ವತಿಯಿಂದ ಮಾಡ್ತಾ ಇದ್ದೇವೆ. ಈ ಈ ಸಂಘದ ರೂಪುರೇಷೆಗಳನ್ನ ನಮ್ಮ ಚೇರ್ಮನ್ ಆದಂಥ ಕಾರ್ಯಾಧ್ಯಕ್ಷರು ನಿಮಗೆ ವಿವರಣೆ ನೀಡ್ತಾರೆ. ಈ ಕಾರ್ಯಕ್ರಮಕ್ಕೆ ನಮಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಗೌರವಾನ್ವಿತ ರಾಜೇಂದ್ರ ವಿಶ್ವನಾಥ್ ಅರ್ಲೇಕರ್ ಇವರು ಬಿಹಾರ್ ಗವರ್ನರ್ ಅವರು, ಇವರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು. ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಪೂರ್ತಿ ರೂಪುರೇಷೆಗಳನ್ನ ನಮ್ಮ ಕಾರ್ಯಾಧ್ಯಕ್ಷರು ವಿವರಣೆ ನೀಡ್ತಾರೆ. ನಮಸ್ಕಾರ.
ಮಾಧ್ಯಮ ಮಿತ್ರರಿಗೆ ಈ ಸುಸಂದರ್ಭದಲ್ಲಿ ನಾನು ಗೌರವಪೂರ್ವಕವಾದಂತಹ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಭಾರತದ ಇತಿಹಾಸದಲ್ಲಿ Youth Hostel Association of India ತನ್ನದೇ ಆದಂಥ ಛಾಪನ್ನು ಮೂಡಿಸ್ತದೆ. ಯುವ ಜನರಲ್ಲಿ, ಯುವಕರಲ್ಲಿ, ಇಲ್ಲಿ ಯುವಕರು ಅಂತಂದರೆ ವಯಸ್ಸಿನ ಯಾವುದೇ ಇತಿಮಿತಿ ಇರಲ್ಲ. ಹದಿನೆಂಟು you youth ಅಂತಂದರೆ ನಮ್ಮ ಯೂತ್ ಹಾಸ್ಟೆಲಲ್ಲಿ ಹದಿನೆಂಟರಿಂದ ನೂರು ವರ್ಷದವರೆಗೂ ಸಹಿತ ಯೂತ್ ಅಂತ ಕರೆಸ್ ಕರಿತೀವಿ. ಇಲ್ಲಿ ಯುವಕ ಯುವತಿ ಅಂತ ಏನು ಬರಲ್ಲ. ಅಂದ್ರೆ ಹದಿನೆಂಟಿಂದ ಮೇಲ್ಪಟ್ಟು ನೂರು ವರ್ಷದವರು ನಾವು ಯೂತ್ಸ್ ಅಂತಾನೆ ಕರಿತೀವಿ. ಇಲ್ಲಿ ನಮ್ಮ ಯೂತ್ ಹಾಸ್ಟೆಲ್ ಉದ್ಭವ ಆಗಿದ್ದು ನಮ್ಮ ಮೈಸೂರಿನ ಆ, ಒಂದು ಕಾಲೇಜಿನಲ್ಲಿ ಉದ್ಭವ ಉದ್ಭವ ಆಗ್ತದೆ, ಮಹಾರಾಜ ಕಾಲೇಜಲ್ಲಿ. ಇದು ಏನಾಗುತ್ತೆ ಅಂದ್ರೆ, ಒಬ್ಬ ಜರ್ಮನಿಯ ಒಬ್ಬ ಶಿಕ್ಷಕರು ಏನ್ ಮಾಡ್ ಏನ್ ಮಾಡ್ತಾರೆ, ಒಂದು ಟ್ರಾವೆಲ್ ಮಾಡೋ ಒಂದು ಗೀಳನ್ನ ಹಚ್ಕೊಂಡು ಮಕ್ಕಳಿಗೆ ದೇಶ ಪರ್ಯಟನೆ, ಕೋಶ ಓದಬೇಕು, ದೇಶ ಸುತ್ತಬೇಕು, ಕೋಶ ಓದಬೇಕು ಅಂತ ಗಾದೆ ಇದೆ. ಆ ನಿಟ್ಟಿನಲ್ಲಿ ಮಕ್ಕಳಿಗೆ ಒಂದು ಸಾಹಸ ಮತ್ತು ಪ್ರವಾಸ ಮತ್ತು ಜನರೊಡನೆ ಬೆರೆಯತಕ್ಕಂಥ ಒಂದು ಪ್ರೀತಿ ಮತ್ತೆ ಆ, ಒಬ್ಬರಲ್ಲಿ ಏನೋ ಒಂದು ತೆರೆ ಇರುತ್ತೆ. ಒಂದು ಬೇರೆ ದೇಶಕ್ಕೆ ಹೋದಾಗ ಅಥವಾ ಬೇರೆ ರಾಜ್ಯಗಳಿಗೆ ಹೋದಾಗ ಆಗಿ ಕಂಫರ್ಟಬಲ್ ಆಗಿ ನಿಮಗೆ ಅಕಾಮಿಡೇಷನ್ ನಿಮಗೆ ಆದಂತ ಒಂದು ಇದನ್ನು ಕೊಡ್ತಾರೆ. ಏನೋ ಡಾರ್ಮೆಟ್ರಿ ತರದ್ ಕೊಡ್ತಾರೆ ಅಥವಾ ಊಟ ತಿಂಡಿ.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.